ಶಾಂತಮ್ಮ, ಶಾಂತಮ್ಮ,
ಬರ್ತಾ ಇದ್ದೀನಕ್ಕ.
ಏನು ಮಾಡ್ತಾ ಇದೀಯ ಬಾಮ್ಮ?
ಆಯ್ತನಕ್ಕ ಊಟ?
ಹ್ಞೂ ಆಯಿತು ಬಾ, ಇಲ್ಲಿ ಕೂತ್ಕೋ ಬಾ, ಇಲ್ಲಿ ಕೂತ್ಕೋ ಬಾಮ್ಮ.
ಏ ಪರವಾಗಿಲ್ಲ, ಇರ್ಲಿ ಬಿಡಕ್ಕ. ಏನು ಸಾರು ಮಾಡಿದ್ದಕ್ಕ ಸೊಸಿಗಳು?
ಸಾರ, ಆಲೂಗಡ್ಡೆ, ಬೇಳೆಕಾಳು. ಹ್ಞೂ, ನಿಮ್ಮ ಮಕ್ಕಳೇನ ಫೋನ್ ಮಾಡಿದ್ರಾ?
ಇಲ್ಲಕ್ಕ, ಮಾಡಿಲ್ಲ. ಮೊನ್ನೆ ಯಾವಾಗ ಒಂದ್ಕಿತ ಮಾಡಿದ್ರಷ್ಟೇ, ತಿರುಗಿ ಮಾಡಿಲ್ಲ.
ನಿಮ್ಮ ಮನೆಗೆ ಬಂದು ನೀವು ಆರು ತಿಂಗಳಾಗಿಲ್ಲೇ?
ಹ್ಞೂ, ಇನ್ನೂ ಮೇಲೆ ಆಯ್ತಕ್ಕೋ, ಆರು ತಿಂಗಳ ಮೇಲೆ ಆಯ್ತು.
ಶರಣಪ್ಪನ
ಅವರ ಸುಮ್ಮನೆ ಓಡಾಡ್ಕೊಂಬರ್ತೀನಿ ಅಂತ ಹೋದ್ರು.
ಅಲ್ಲಮ್ಮ, ಇಬ್ಬರು ಅವಳ ಜೋಳಿ ಮಕ್ಕಳು ಅಂತೀಯ? ಹಾಂ, ಅವರು ಒಳ್ಳೆ ಕೆಲ್ಸಗಳಾಗವ್ರೆ ಅಂತೀಯ? ಅಲ್ಲಿ ನೋಡ್ಕೊಂಡ್ಲಾರ್ದಿರ ಇಲ್ಲಿ ಬಾಡಿಗೆ ಮನೆ ಮಾಡಿ ಬಿಟ್ಬಿಟ್ಟು ಹೋಗೋರಲ್ಲಮ್ಮ. ನಿಮ್ಮ ಸ್ವಂತ ಊರು ಯಾವ್ದಮ್ಮ?
ನಮ್ಮದು ಸಂತೂರು ಬೆಂಗಳೂರನ್ನೇ ಯಾಕೋ, ನಾವು ಅಲ್ಲೇ ಇದ್ದಿದ್ದು ಬಾಡಿಗೆ ಮನೆಗ. ಹ್ಞೂ, ಮಕ್ಕಳಾದ್ರು ಅವ್ರನ್ನೆಲ್ಲ ಓದಿಸ್ತ್ರಿ, ಕೆಲ್ಸಗಳಾದ್ವು. ನಾವು ಇರಕ್ಕೆ ಹಿಂಗಿದ್ದೀರಿ ನೋಡಕ್ಕ, ಅವ್ರಿಗೆ ಎಲ್ಲ ಸ್ಟ್ಯಾಂಡರ್ಡ್ ಆಗಿರಬೇಕು, ನಾವು ಹಿಂಗಿದ್ದೀರಿ. ಸರಮ್ಮ, ನೀವು ಎಲ್ಲ ಹಳ್ಳಿನಾಗಿರ್ರಿ, ನಾವು ಅವಾಗ ಹೋಗಿ ಬಂದು ನೋಡ್ಕೊಂಡು ಹೋಗ್ತೀರಿ, ಏನು ಬೇಕೋ ತಂದಾಕ್ತೀರಿ ಅಂತ ಹೇಳ್ಬಿಟ್ಟು ಬಿಟ್ಟುಬಿಟ್ಟು ಹೋದವರು. ಇವತ್ತಿಗೂ ಪತ್ತೆನೇ ಇಲ್ಲ.
ಅಯ್ಯೋ ಭಗವಂತ, ಕಾಸು ಕಳ್ಸಲ್ಲಲ್ಲ.
ಒಂದೆರಡು ಕಿತ್ತ ಕಳ್ಸಿದ್ರಷ್ಟೇ. ಇವಾಗ ನಿಮ್ಮ ತಾಳ್ತಾಗ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರಿ.
ಅಯ್ಯೋ, ಹುಟ್ಸಿದ ದೇವ್ರು ಹುಲ್ಲು ಮೇಯಿಸ್ತಾನೆ ನಮ್ಮ. ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ, ಸುಮ್ಮನೆರು. ನಾವು ಅಷ್ಟೇ ಅಷ್ಟೇ ಏನನ ಬೆಳೀತ್ರೆ ಅದ್ರಾಗ ನಿಂಗೂ ಕೊಡ್ತೀರಿ.
ಏನು ಬೇಡ ಹೇಳಕ್ಕ, ಕೂಲಿ ಹೆಚ್ಚಾಗಿ ಕೊಡ್ತೀರಿ. ಸರಿಯಾಗಿ ನಮ್ಮ ಮನೆಗೆ ಅಡುಗೆನೇ ಮಾಡಲ್ಲ ನಾವು. ಕೆಲ್ಸಕ್ಕೆ ಹೋದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲ ಊಟ ಕೊಡ್ತೀರಿ, ಸಾಕು. ನಿಮ್ಮಂಥವ್ರು ನೆರಳಾಗ ಬದುಕಂತ್ರಿ ಬಿಡಕ್ಕ. ಯಾವತ್ತಾದ್ರೂ ಒಂದು ದಿವಸ ಹೋಗೇಬೇಕಲ್ಲ ಜೀವ. ಹಾಂ,
ಅಯ್ಯೋ, ಹಂಗಂದ್ರೆ ಆಗ್ತದೇನಮ್ಮ?
ಮಕ್ಕಳೆಲ್ಲ ಬಂದವ್ರೆ?
ಹ್ಞೂ, ಹೆಣ್ಮಕ್ಳು ಓದಿದ್ದೆಲ್ಲ ಮುಗೀತು. ಇನ್ನೊಂದು ಚಿಕ್ಕ ಹುಡುಗಿ ಅಲ್ಲೇ ಅದಂತೆ ಹಾಸ್ಟ್ಲಾಗೆ ಹೋಗ್ಬೇಕು ಹೇಳ್ತಾ ಇದ್ನು. ನಮ್ಮ ಮೈದ್ನ ಹೋಗಿ ಕರ್ಕೊಂಬರ್ರಿ ಅಂತ ಹೋತಾರನ ಇವತ್ತ ಇಬ್ರು ಗಂಡು ಹುಡುಗರು.
ಹ್ಞೂ, ಕರ್ಕೊಂಬರ್ಬೇಕು ಇಲ್ಲಿಗೆ. ತಿರ್ಗಾ ಏನು ಕಾಸ್ಲಾಗಿರೋದು?
ಅಯ್ಯೋ, ಅಲ್ಲಿ ಒಬ್ಬ ಯಮ್ಮನ ಮೇಡಮ್ನವಳೆ, ಆ ಯಮ್ಮನ್ಕ ಮಕ್ಕಳಿಲ್ಲ ಮರಿ ಇಲ್ಲ. ಈ ಉಳ್ಳೆ ಹಚ್ಕೊಂಬಿಟ್ಟವಳು ನಮ್ಮ ಚಿಕ್ಕವಳನ್ನ, ಈ ಸ್ನೇಹ ಅನ್ನೋಳನ್ನ. ಅವಳು ಅವ್ರ ಮನೆಗೆ ಇದ್ದೋಗೋಳಂತೆ, ಅದಕ್ಕೆ ಹೋಗಿ ಕರ್ಕೊಂಬರ್ರಿ ಅಂತ ಹೇಳ್ತಾ ಇದ್ನ ಅಪ್ಪನ ನಮ್ಮ ಮೈದ್ನು.
ಹೆಂಗೋ ನಿಮ್ಮ ಇದನ್ನು ಮಕ್ಕಳನ್ನ ಎಷ್ಟು ಚೆನ್ನಾಗಿ ಓದಿಸ್ತಾನಕೋ. ಹಾಂ, ಹಂಗೆ ಓದಿದ್ರಲ್ಲ ಮಕ್ಕಳು.
ನೋಡಮ್ಮ, ದುಡ್ಡಿದ್ರೆ ಕಿತ್ಕೊಂತಾರೆ ಕಳ್ಳರು, ಬಂಗಾರ ಇದ್ದರೆ ಕಿತ್ಕೊಂತಾರೆ. ವಿದ್ಯೆ ವಿದ್ಯೆನ ಯಾರಮ್ಮ ಕಿತ್ಕೊಳಕ್ಕಾಗ್ತದೆ? ಯಾರೂ ಕಿತ್ಕೊಳಕ್ಕಾಗಲ್ಲ. ವಿದ್ಯೆ ನಮ್ಮ ಹತ್ರ ಇದ್ದರೆ ಈ ಊರಲ್ದ್ರೆ ಮುಂದಿನ ಊರು ಆಗ್ತದೆ. ಅದಕ್ಕೆ ಅಮ್ಮ ಅಪ್ಪನ ಓದಿಸಿರೋದು ಅಷ್ಟು. ಇವಾಗ ನಾಳೆ ಬೆಳಗ್ಗೆ ಹೆಣ್ಮಗುನ ಒಬ್ರ ಮನೆಗೆ ಕೊಡ್ತೀರಿ, ಅವ್ರು ನೋಡ್ಕೊಂತಾರೋ ನೋಡ್ಕೊಳಲ್ಲೋ? ಹಾಂ, ಅವಳ ಕೈಯಾಗ ಯಾವ್ದಾರ ಒಂದಿದ್ರೆ ಕೆಲಸ ಮಾಡ್ಕೊಂಡು ಅವಳ ಜೀವನ ಅವಳು ಮಾಡ್ಕೊಂತಾಳ.
ಅದೇನೋ ನಿಜ ಬಿಡಕ್ಕ. ಈ ಫೋನ್ಗಳಾಗ ಈ ಟಿ ವಿಗಳಾಗ ನೋಡ್ತಾ ಇದ್ರಿ ಏನಕ್ಕ ಇದು? ಓ ಗಣನ ಏನ್ರ ಸಾಯಿಸೋದು, ಏನ್ರನ್ನ ಗಣ ಸಾಯಿಸೋದು. ಮನೆ ನೋಡ್ದ ಏನ್ರೆ ನೀರಕ್ಕ ಬಿಟ್ಟಿರೋದು ಗಣ್ಣನ?
ಹ್ಞೂನಮ್ಮ, ಅವಳು ನಾನು ದಬ್ಬಿಲ್ಲ ದಬ್ಬಿಲ್ಲ ಅಂತಾಳೆ, ಇವನು ಇವಳೇ ದಬ್ಬಿದ್ದು ಅಂತಾರೆ. ಅದೇನೋ ಹೋಗು.
ಅಲ್ಲಕ್ಕ ನಿಂತ್ಕೊಂಡಿದ್ದೋನ ಇವಾಗ ಅವಳು ಮುಟ್ಟಿರೋದನ ಅವಳು ಅವನು ತಿಳಿಯಲ್ಲ. ಹಾಂ, ಇವಾಗ ಹಂಗೆ ಹೆಂಗೆ ಬಿದ್ದೋಗ್ಬಿಡ್ತಾನೆ? ಹಂಗೆ ಬಿದ್ದೋಗಿದ್ದಿದ್ರೆ ನಾನಷ್ಟು ನಾನೇ ಬಿದ್ದೋಗಿದ್ನಿ ಅಂತ ಅನ್ನೋಣ. ಹಿಂದ್ಗಡೆ ಅವಳು ತಳ್ಳಿರೋದು ಅವ್ನು ತಿಳಿದಿರ್ತದ? ಅವಳೇ ತಳ್ಳಿರ್ಬೇಕಕ್ಕೋ.
ಅವಳು ತಳ್ಳಿಲ್ಲ ನಾನು ಅಂತ ಹೇಳ್ತಾಳಲ್ಲಮ್ಮ.
ಅಲ್ಲ, ಹೋಗಿ ಅವನು ಅಷ್ಟೇ ಅಷ್ಟೇ ಈಜು ಬರೋ ಪಟ್ಟಿಗೆ ಹೋಗಿ ಗಡ್ಡೆ ಮೇಲೆ ಇದ್ದಿದ್ದಕ್ಕೆ ಸರೋಯ್ತು. ಈಜು ಬಂದಿಲ್ಲ ಅಂತಂದ್ರೆ ಅವನಲ್ಲೇ.
ಅದಕ್ಕೆ ಕೈ ಯಾರು ನಂಬೋದು, ಯಾರನ್ನ ಬಿಡೋದು? ಅವನ ಹುಡುಗಿ ಡೈವರ್ಸ್ ಕೊಟ್ಬಿಟ್ನಂತಕೋ.
ಹ್ಞೂ, ಕೊಟ್ಬಿಟ್ನಂತೆ, ಎಲ್ಲ ಒಪ್ಸಿ ಕೊಡಿಸ್ಬಿಟ್ರಂತೆ ಡೈವರ್ಸು.
ಅದ್ಯಾರ ಅಮ್ಮನ ಗಂಡನ್ನ ಸಾಯಿಸ್ಬಿಟ್ಟು ಅಡಿಗೆ ಮನೆಗ ಅಗದ್ಬಿಟ್ಟು ಅಲ್ಲಿ ಉಳಿಕೊಳ್ಳಂತಲ್ಲಕ್ಕ. ಅಯ್ಯೋ, ಎಂತಂತ ಜನಗಳವ್ರಕ್ಕ ಈ ಪ್ರಪಂಚದಾಗ.
ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀಯ? ನಮ್ಮೂರಾಗೆ ಪಾಪಣ್ಣಂತ ಅವನೇ ಒಬ್ಬ ಮುಸ್ಲನು. ನೀನು ಪಂಡಿತರ ಅಂಗಡಿ ಹತ್ರಕ್ಕೆ ಹೋಗಿದ್ದಾಗ ನೋಡ್ದೇನೋ, ಕೋಲು ಇಟ್ಕೊಂಡು ಓಡಾಡ್ತಾನಲ್ಲ, ನನಗಿನ್ನ ದೊಡ್ಡವನಮ್ಮ. ನಮ್ಮ ಸಾವಿತ್ರಮ್ಮನ ವಯಸ್ಸು. ಆ ಅಮ್ಮನ್ನ ಮದುವೆ ಮಾಡ್ಕೊಂಡವನೆ, ಜಾಗ್ವಾರ್ ಜಲ್ಜಮ್ಮನ್ನ.
ಹ್ಞೂ, ನಮ್ಮ ಜೊತೆ ಕೆಲ್ಸಕ್ಕೆ ಬರ್ತಾಳಲ್ಲ.
ಹ್ಞೂನಮ್ಮ, ಬಂದಿರೋದೇನಮ್ಮ ಮುಸ್ಲೋನ್ಕ ಇವತ್ತು ನಾಳೆ ಗೊಟಕ್ಕಂತಾನೆ. ಆ ಅಮ್ಮನ್ನ ಮದುವೆ ಮಾಡ್ಕೊಂಡವ್ ನೋಡಮ್ಮ. ಎರಡು ಎಕರೆ ಜಮೀನು, ಮನೆ, ಒಂದು ಲಕ್ಷ ರೂಪಾಯಿ ಎಲ್ಲ ಅವಳ ಹೆಸ್ರಿಗೆ ಬರ್ಕೊಟ್ಬಿಟ್ಟವನಂತೆ. ಆ ಸುಪ್ನಾತಿಗೆ ಇನ್ನೆಷ್ಟು ದೂರ ಸೇರ್ಬೇಕು ನೋಡು. ಅವನ್ನ ಮದುವೆ ಮಾಡ್ಕೊಂಬಿಟ್ಟು.
ಅದೇನ ಆ ಅಪ್ಪನ ಅಳಿನೂ ಮದುವೆ ಆಗ್ಬೇಕಂತಿದ್ನಂತೆ, ಅದಕ್ಕೆ ಈ ಅಪ್ಪನು ಮದುವೆ ಆಗಿರೋದಂತೆ.
ಆ ಅಪ್ಪನ ಅಳಿನೂ ಈ ಅಮ್ಮನ್ನ ಮದುವೆ ಮಾಡ್ಕೊಂಬಕ್ಕೆತ್ತಿದ್ನು. ಮಗಳು ಸತ್ತೋದ್ಲು, ಅದೇ ಕೋಪಕ್ಕೆ ಈ ಅಮ್ಮನ್ಕ ದುಡ್ಡಾಸೆ ಆಸ್ತಿ ಆಸೆ ತೋರಿಸ್ಬಿಟ್ಟು ಈ ಮುಸ್ಲಿನ್ ಮದುವೆ ಆಗಿರೋದು.
ಕೆಲ್ಸಕ್ಕೆ ಬಂದ್ರೆ ಮೂರ್ ನಾಲ್ಕು ಕಿತ ಬರ್ತಾನಕ್ಕೋ, ನೋಡ್ಕೊಂಡು ಹೋಗಕ್ಕ.
ಆ ಯಾವನ್ ಮಕ್ ಮುಚ್ಚೋಗ ಹೋಗು.
ಇದ್ಯಾರ ಫೋನೇ ಹಚ್ಚುತ್ತಾ ಇಲ್ಲ?
ಇವಳು ಅಟ್ಟುರ್ದೋಗ, ಇವಳ್ದೊಂದು ತಲೆನೋವಮ್ಮ.
ಹ್ಞೂನಕ್ಕೋ, ನಂಕ ನಗ್ದು ನಗ್ದು ಸಾಕಾಗ್ತದೆ ಈ ಅಮ್ಮನ ಮಾತು ಕೇಳಿ.
ಈ ಮನೆ ಸೊಸೆ ಎಷ್ಟು ಹೇಳಿದ್ರು ಒಂದ್ಸತಿ ಹ್ಞೂ ಹ್ಞೂ ಅಂತಾಳೆ, ಇನ್ನೊಂದ್ಸತಿ ತಕ ಅದೇ ರೆಡ್ಡೆಚ್ಚ ಮೊದ್ಲೆತ್ಕೊ ಅದೇ ಕತೆ ಹೇಳ್ತಾಳೆ. ಇವಾಗ ಏನೋ ಕಿತಾಪತಿ ಮಾಡ್ತಾಳೆ ನೋಡಂತಡಿ.
ಬತ್ತಾಳ ಬತ್ತಾಳಕ್ಕೋ. ಹಲೋ ಹಲೋ
ಅಮ್ಮ ನನ್ನ ಮೈದ್ನಿಗೆ ಫೋನ್ ಮಾಡಿ ತಲೆ ತಿನ್ನೋದು. ಹ್ಞೂ,
ಹಲೋ
ಹಲೋ.
ಅಲ್ಲ, ಎಷ್ಟು ದಿನ ಆಯ್ತು ನಾನು ಇವ್ರ ಮನೆಗೆ ಬಿಟ್ಬಿಟ್ಟು ಹೋಗಿ, ಬಂದು ಕರ್ಕೊಂಡು ಹೋಗ್ಬೇಕು ಅನ್ನೋದು ನಿಮ್ಗೆ ಜ್ಞಾನ ಬೇಡ? ಹಾ, ಎಷ್ಟು ದಿನ ಅಂತ ಬೇರೆಯವ್ರು ನೋಡ್ಕೊಂತಾರೆ. ಬಾ ಬಾ, ಕರ್ಕೊಂಡೋಗಿ ಬಾ ನನ್ನನ್ನ.
ಹ್ಞೂ, ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ, ಇನ್ನೊಂದು ವಾರ ಬಂದ್ಬಿಡ್ತೀನಿ. ರೈಲಿನ ಓದ್ತಾನೆ ಅದೇ.
ಮೊನ್ನೆ ಕೇಳಿದ್ರೆ ಇನ್ನೊಂದು ವಾರ ರೈಲು ಓದ್ತಾನೆ ಅದೇ ಅಂತಂದೆ, ಇವಾಗ ತಿರ್ಗಾ ರೈಲು ಓದ್ತದ?
ಏ, ಅದು ಕೆಟ್ಟೋಗಿತ್ತು, ಒಂದು ವಾರದಿಂದ ಸರಿ ಮಾಡ್ತಾವ್ರೆ.
ಕೆಟ್ಟೋಗ್ಬಿಟ್ಟಿತ್ತೆ ರೈಲು.
ಹ್ಞೂ.
ತಲೆನೋವಮ್ಮ ಶಾಂತಮ್ಮ ಇವಳ್ದು ನಂಕ.
ಇವಾಗ ಸರಿ ಆಯ್ತಾ ಇನ್ನ ಇಲ್ಲ?
ಮಾಡ್ತಾವ್ರು ಮಾಡ್ತಾವ್ರು ರಿಪೇರಿ ಮಾಡ್ತಾವ್ರೆ. ಏನು ರೈಲ್ನ ರಿಪೇರಿ ಮಾಡೋದೇನು ಅಷ್ಟು ಸುಲಭ ಅನ್ಕೊಂಡಿದ್ಯಾ? ಎಷ್ಟಿರ್ತವೆ ಅವು ಪೆಟ್ಟಿಗಳು, ಒಂದೊಂದೇ ಒಂದೊಂದೇ ಸರಿ ಮಾಡ್ಕೊಂಡ್ ಬರಬೇಡ.
ಹ್ಞೂ, ಅದೇ ಅದೇ, ಚೆನ್ನಾಗೇನೋ ನೋಡ್ಕೊಂತಾವ್ರೆ ಇವರು.
ಹ್ಞೂ, ನೋಡ್ಕೊಳ್ಳಿ ನೋಡ್ಕೊಳ್ಳಿ. ನೀನು ಹೆಂಗಿದ್ಯಾ?
ಹ್ಞೂ, ಪರವಾಗಿಲ್ಲ, ಸುಮಾರಾಗಿದ್ದೀನಿ.
ಓ, ಸುಮಾರ್ಗಿದ್ಯಾ?
ಹ್ಞೂ, ಸುಮಾರಾಗಿದ್ದೀನಿ. ಇನ್ನೇನಾ?
ಇನ್ನೇನಿಲ್ಲ. ಹ್ಞೂ, ಬರ್ತೀನಿ ಬರ್ತೀನಿ, ಅಲ್ಲೇ ಇರು.
ಹ್ಞೂ, ಇರ್ತೀನಿ ಬಾ. ನಾನು ಇಲ್ಲ ಅಂತ ಆ ಕಡೆ ಈ ಕಡೆ ನೋಡ್ಕೊಂಡಿದ್ದೋಗ್ಬಿಟ್ಟೆಯಾ?
ಇಲ್ಲ ಇಲ್ಲ, ಒಂದೇ ಕಡೆ ಒಂದೇ ನರವಾಗಿ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಹ್ಞೂ.
ಆ ಅಪ್ಪನಿಗೆ ಏನು ಕೆಲಸ ಕೊಟ್ಟಳು ನೋಡಮ್ಮ ಶಾಂತಮ್ಮ. ನೋಡಂಗೆ ಒಂದು ಕಿತ ಎಲ್ಲ ಜ್ಞಾನ ಚೆನ್ನಾಗಿರ್ತದೆ, ಒಂದೊಂದು ಕಿತ ಎಲ್ಲ ಹಿಂಗೆ ಆಡ್ತಾಳೆ ನೋಡು.
ಏನೇನು ಕೆಲಸ ಮಾಡ್ಕೊಡು ಅವ್ರಕ.
ಹ್ಞೂ, ಮಾಡ್ಕೊಡ್ತಾ ಇದ್ದೀನಿ ಮಾಡ್ಕೊಡ್ತಾ ಇದ್ದೀನಿ. ಎಲ್ಲ ಉಜ್ಜೋದು, ಪಾತ್ರೆಗಳು ಉಜ್ಜೋದು ಎಲ್ಲ ಮಾಡ್ಕೊಡ್ತಾ ಇದ್ದೀನಿ.
ಊಟ ಹಾಕ್ತಾರಲ್ಲ, ಬಿಟ್ಟಿ ಕೂಟ್ ತಿನ್ಬೇಡ, ಏನೇನು ಕೆಲಸ ಮಾಡ್ಕೊಡು.
ಹ್ಞೂ, ಮಾಡ್ಕೊಡ್ತೀನಿ, ಸಮಯ ಮಾಡ್ಕೊಡ್ತೀನಿ.
ಆ ಗೌರಮ್ಮನ ಮನ್ಗೆ ಹೋಗಿದ್ದೆ?
ಮೊನ್ನೆ ಹೋಗಿದ್ದು, ಇವತ್ತು ಹೋಗ್ಬೇಕು, ಓದ್ತೀನಿ. ಅದೇನ ಅಮ್ಮನ ಯಾವಾಗಲೂ ಕೇಳ್ತಾ ಇದೀಯಾ? ಅಮ್ಮನ್ ತಿಳದೇನು ನಿಂಕ?
ಇಲ್ಲ ಇಲ್ಲ, ನೋಡಿಲ್ಲ. ನೀನು ಹೇಳಿದ್ದೆ ತಾನೇ ಗುಂಡು ಗುಂಡ್ಗ ಟಮಾಟೊ ಇದ್ದಂಗೆ ಅವಳೆ ಅಂತ.
ಹ್ಞೂನಪ್ಪ, ಗುಂಡು ಗುಂಡ್ಗ ಟಮಾಟ್ಕಾಯಿ ಇದ್ದಂಗೆ ಅವಳೆ.
ಹ್ಞೂ ಚೆನ್ನಾಗವಳು ನೋಡಕ್ಕ ಗುಂಡ್ ಗುಂಡ್ಗ.
ಓ ಸರಿ ಸರಿ, ರೈಲ್ ರಿಪೇರಿ ಆಯ್ತು ಆಯ್ತು, ಎಕ್ತಾ ಇದ್ದೀನಿ ರೈಲು.
ಓ ಯಾಕಕ್ಕ ಬಿರಿನ್ ಬಾ. ಹಲೋ.
ಓ ಹೇಳು ಹೇಳು. ಚಿಕ್ ಬುಕ್ ಚಿಕ್ ಬುಕ್ ಚಿಕ್ ಬುಕ್ ಚಕ್ ಬುಕ್.
ಓ ರೈಲು ಓತಾದೆ?
ಹ್ಞೂ check book check book check book.
ಹ್ಞೂ ಸರಿ ಸರಿ, ಹುಷಾರು. ಹಾಂ
ಹ್ಞೂ ಹ್ಞೂ ಬರ್ತೀನಿ ಬರ್ತೀನಿ. ಈಗ ಏನೇನ ಕೆಟ್ಟೋದ್ರೆ ಒಂದು ತಿಂಗಳಾತದ ಬರೋದು ನೋಡ್ಕ.
ಯಾಕ?
ಹೊಸ ಹೊಸ ರೈಲ್ ತಂದು ಇಲ್ಲಿ ನಿಲ್ಲಿಸಿ ಹಳೆ ರೈಲು ಎತ್ಕೊಂಡು ಹೋಗೋದಂತವ್ರು. ಹೊಸ ರೈಲ್ ಇಲ್ಲಿ ತಂದು ನಿಲ್ಸಕ್ಕ ಒಂದು ತಿಂಗಳಾಗ್ತದ, ಒಂದೂವರೆ ತಿಂಗಳಾಗ್ತದ, ಯಾರಿಗೆ ತಿಳಿದ್ವಾ?
ಅಯ್ಯೋ ಎಂಥ ಕೆಲಸ ಆಗೋಯ್ತು. ಯಾವಾಗ ನೀನು ನನ್ನ ಕರ್ಕೊಂಡೋಗೋದು?
ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ, ನೀನೇನು ಯೋಚನೆ ಮಾಡಬೇಡ. ಸರಿ ಪೋನಿಕ್ ಪೋನಿಕ್ಕು, ರೈಲು ಹೋತ ಜೋರ್ಗ.
ಹ್ಞೂ ಸರಿ ಆಯ್ತಾಯ್ತು. ಅಲ್ಲಕ್ಕ ವಾರದಿಂದ ರೈಲು ಕೆಟ್ಟು ಕೆಟ್ಟು ಓದ್ತದೆ, ಕಲ್ಲು ಮುಳುಗಿರ್ತವೆ, ನೋಡ್ಕೊಂಡು ಓಡ್ಸೋಕ್ಕಾಗಲ್ಲ ರೈಲ್ನ. ಕಲ್ಲು ಮುಳುಗ ಮೇಲೆ ಓಡಿಸಿದ್ರೆ ಪಂಚರ್ ಆಗದಿರ್ತದೆ ರೈಲು.
ಅದೇ ಅದೇ ಪಂಚರ್ ಆಗದಿರ್ತದ ಕಲ್ಲು ಮುಳುಗ ಮೇಲೆ ಓಡಿಸಿದ್ರೆ ಅವ್ರಿಗೆ ಬುದ್ಧಿ ಬೇಡ. ಇನ್ನು ವಾರ ಹದಿನೈದು ದಿವಸ ತಿಂಗಳಾಗ್ತದೆ ನಿಮ್ಮ ಯಜಮಾನ್ ಬರೋ ಪಟ್ಕೆ ಆರಾಮ್ಗ ತಿನ್ಕೊಂಡು ಇಲ್ಲೇ ಬಿತ್ತಿರೋ.
ಅಯ್ಯೋ ಇನ್ನೇನು ಮಾಡ್ತೀಯ ಗುಂಡಕ್ಕ, ಇಲ್ಲೇ ಇರ್ಬೇಕು ನಾನು, ಏನು ಮಾಡೋಕ್ಕಾಗಲ್ಲ. ನನಗ ಅನ್ಸೋ ಪ್ರಕಾರ ನಮ್ಮ ಯಜಮಾನ್ ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ಟವನು. ಹ್ಞೂ ಇಲ್ಲ ಅಂದಿದ್ರೆ ಇಷ್ಟು ದಿನ ಬರೋಣ? ಹಾಂ
ಹ್ಞೂ ಓಡೋಗ್ಬಿಟ್ಟು ಬಿಡು ಯಾರನ್ನೋ ಕರ್ಕೊಂಡು, ಪಕ್ಕದ ಮನೆ ಪಂಕಜನ.
ಓ ಇರ್ಬೇಕು ನೋಡು. ಹ್ಞೂ ಒಟ್ನಾಗ ಪಕ್ಕದ ಮನೆ ಪಂಕಜನ ಕರ್ಕೊಂಡೋಗಿರೋದು.
ಅದೇ ಅದೇ.
ಲೇ ಬಾರ್ಲೇ, ಎಷ್ಟೊತ್ತಾತದ ಲೇ?
ಲೇ ನಾನು ಬರಲ್ಲ ಹೋಗ, ನಂಗೆ ಯಾಕೋ ಹೊಟ್ಟೆ ನೋಯ್ತದೆ.
ಯಾಕ ಅಪ್ಪನ ಹೇಳಿಲ್ಲೇನಾ ಇಬ್ರು ಹೋಗಿ ಸ್ನೇಹ ಅಂತ ಕರ್ಕೊಂಬ ಹೋಗಂತ?
ಏ ನಂಗೆ ರಾತ್ರಿಯಿಂದ ಹೊಟ್ಟೆ ನೋವು ಬೇದಕ್ಕೆ ಪ್ರೀತ, ನಾನು ಬರಲ್ಲಪ್ಪ, ಕರ್ಕೊಂಡೋಗು. ಗಾಡಿ ನಗ್ತಾನೆ ನೀನು ಓದ್ತಾ ಇರೋದು, ಅವಳು ನಿಂತ್ಕಡೆ ಕುಲ್ಸ್ಕೊಂಬರಕ್ಕೆ ಜಾಗ ಬೇಡ.
ಯಾವ ನೀವ್ನ ಅಪ್ಪನ ಹೇಳಿಲ್ಲೇನಾ ಇಬ್ರು ಹೋಗಿ ಕರ್ಕೊಂಬರ್ರಿ ಅಂತ?
ನೋಡ ಚಿಕ್ಕೋನೆ, ನಂಗೆ ರಾತ್ರಿಯಿಂದ ಪ್ರೀತ ಹೊಟ್ಟೆ ನೋವು ಬೇದಿಗ್ಲು, ನಾನು ಮಲ್ಕೊಬೇಕಪ್ಪ. ಬೆಳಗ್ಗೆ ತೋಟದಾಗ ಕೆಲಸ ಮಾಡ್ತಾ ಮಾಡ್ತಾ ಒಂದು ಹತ್ತು ಕಿತ ಹೋಗಿದ್ದೀನಿ. ಹಾಂ
ಲೇ ದಿಷ್ಟಿನ ನಾನು ತೆಗ್ಸ್ಕೊಳಕ್ಕಾಗಿಲ್ಲೇನಾ?
ಸಾಯಂಕಾಲ ತೆಗ್ಸ್ಕೊಂತೀನಿ.
ಇವಾಗ ನೀನು ಬರಲ್ಲೇನಾ?
ಇಲ್ಲ ನಾನು ಬರಲ್ಲ.
ಈ ಮಾತು ಅವಾಗೆ ತೋಟದಾಗೆ ಇದ್ದಾಗ ಹೇಳಿದಿದ್ರೆ ಇಷ್ಟೊತ್ತಿಗೆ ಹೋಗಿ ಅವ್ನು ಕರ್ಕೊಂಬರ್ತಾರಿಲ್ಲ. ನೀನು ಬತ್ತೀಯ ಬತ್ತೀಯ ಅಂತ ನಾನಿಲ್ಲೇ ಕಾಯ್ಕೊಂಡಿದ್ದೀನಿ. ಇವ್ನು ಯಾವ ನೀವ್ನ?
ಹೋಗ್ ಹೋಗು, ಹುಷಾರಾಗಿ ಹೋಗು. ಬರೋವಾಗ ಏನಂತ ತಕೊಂಬರ.
ಓ ಎಲ್ಲ ತರ್ತೀನಿ.
ಏ ಹುಷಾರ ಶಿಕೋನೆ.
ಓ ಸರಿ ಬಿಡ.
ಎಲ್ಲಿ ಪಯಣ ಯಾವುದೋ ದಾರಿ.
ಲೇ ಕೃಷ್ಣ, ಅಲ್ಲಲ್ಲೇ ಊರ್ಗೆ ಹೋದಾನೆ, ಅಲ್ಲೇ ಇದ್ದೋಗ್ಬಿಡೋದೇನಾ?
ಓ ಏಮ ಏ ಈಗ ಕೆಲ್ಸಗಳಿದ್ವ.
ಬೋಡಿ ಸುನೀತಾ ಎಲ್ಲ ಚೆನ್ನಾಗವ್ರೇನಾ? ಸುರೇಶ್ನೆಲ್ಲ
ಎಲ್ಲರೂ ಚೆನ್ನಾಗವ್ರೆ. ಹ್ಞೂ ಎಲ್ಲರೂ ಚೆನ್ನಾಗವ್ರೆ.
ಈರಮ್ಮನ ಏನು ಮಾಡ್ತಾ ಇದ್ಲು?
ಆಯಮ್ಮನ ಅಂಗಡಿಯಾಗಿದ್ಲು.
ಅವಳಿಗೆ ಗಂಡು ಯೋಚನೆ ಮಾಡಿ ಮಾಡಿ ಕೊರ್ಕೊಂಡೇ ಇದ್ದೋದ್ಲು.
ಏನು ಮಾಡೋಕ್ಕಾಗದೆ, ವಯಸ್ಸಾಯ್ತು ಹೋದ್ನು ಬಿಡು, ಏನು ಮಾಡೋಕ್ಕಾಗಲ್ಲ.
ಇಲ್ಕನ ಒಂದೆರಡು ದಿವಸ ಕರ್ಕೊಂಬರ್ಬೇಕ್ಲೇ.
ಆಯಮ್ಮನ ಅಂಗಡಿ ಬಿಟ್ಟು ಬರಲ್ಲ ಬಿಡು. ಏನ್ ನಾವು ಅಂಬು ಜೊತೆ ಹಿಂಗೆ ಕೂತ್ಕೊಂಡವಳೆ ಅಂಬು ಜೊತೆ. ವಾ ಯಾವ್ರಣ?
ಇದಪ್ಪ ಮಾಧವ.
ಇಲ್ಲ ಪಕ್ಕದೂರ್ ಪಕ್ಕದೂರ್ ನಮ್ದು. ಹ್ಞೂ ನಿಮ್ದು ಯಾವ್ರ? ನಮ್ದು ಇಲ್ಲ ಪಕ್ಕದೂರಣ. ಬಂದು ಇಲ್ಲ ಆಗಿದೆಯಾ? ಅಯ್ಯೋ ನಮ್ಮ ಯಜಮಾನ್ ಬರ್ತಾ ಇದ್ದು ರೈಲ್ ಕೆಟ್ಟೋಯ್ತಂತೆ. ಹಾ ಮುಳ್ಳು ಕಳಗ ಮೇಲೆ ಟೈರ್ ಎಕ್ಸ್ಬಿಟ್ಟು ಪಂಚರ್ ಆಗೋಗ್ಬಿಟ್ಟದಂತೆ. ಬರ್ತಾವನ್ ಬರ್ತಾವ ನಮ್ಮ ಯಜಮಾನ ಬಂದ್ಮೇಲೆ ಕರ್ಕೊಂಡು ಹೋಗ್ತಾನೆ.
ಓ ಬದಾವನ್ ಬದಾವಣ, ಹ್ಞೂ ಬಂದು ಕರ್ಕೊಂಡೋಗ್ತಾನೆ, ಅಲ್ಲಿ ಗಂಟೆ ಇಲ್ಲೇ ಇರು. ಹ್ಞೂ
ಹೌದು, ನಮ್ಮ ಕೃಷ್ಣ ಮಾಮನ ಯಾಕೆ ಕರ್ಕೊಂಡು ಹೋಗ್ಕೊಡ್ತು? ಲೇ ಕೃಷ್ಣ ಮಾಮ, ಏ ಬಾ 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 ಬಾ, ಎಲ್ಕೋ ಹೋಗ್ಬೇಕು, ಕರ್ಕೊಂಡು ಹೋಗ್ತೀನಿ ಬಾ ಬಾ ಬಿರಿನ್ ಬಾ.
ಏ. ಹೌದ್ಲೇ, ಕೃಷ್ಣ ಕರ್ಕೊಂಡಾಗ ಚಿಕ್ಕೋನೆ ಯಾತ?
ಏ ಇವಳು ಸ್ನೇಹಿ ಡಿಗ್ರಿನಾಗ ಏನೋ ಎರಡು ಸಬ್ಜೆಕ್ಟ್ ಫೈಲಾಗ್ಬಿಟ್ಟವಳಂತೆ. ಹೋಗ್ಬಿಟ್ಟು ಅದ್ಯಾರ ಮೇಡಮ್ಮನ ಮನೆಗೆ ಇದ್ದೋಗವಳೆ ಆ ಹಾಸ್ಟ್ಲ್ ಪಕ್ಕದಾಗೆ. ಅದಕ್ಕೆ ನಾವು ಅಪ್ಪನ ಬೈತಾನೆ, ಹೋಗಿ ಕರ್ಕೊಂಬರಕ್ಕಾಗಲ್ಲ ನಿಮ್ಗೆ, ಬೇರೆಯವ್ರ ಮನೆಗೆ ಎಷ್ಟು ದಿನ ಅಂತ ಹೆಣ್ಮಕ್ಳನ್ನ ಬಿಡೋದು ಅಂತ. ಹಂಗೋಗಿ ಹಿಂಗೆ ಬಂದ್ಬಿಡೋಣ ಬಾರ ಕೃಷ್ಣ ಮಾಮ.
ನಡಿಯ, ನಾನು ಬರ್ತೀನಿ ನಡಿಯ.
ಬಾ ಬಾ. ಮುಂದುವರಿಯುವುದು.